ಸರ್ ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ ಸರ್.
ಸರ್ ನಮಸ್ಕಾರ. ನಮ್ದು ಹೆಸರು ಬಾಲಾಜಿ ಸರ್, ಬಾಲಾಜಿ ರವಣಪ್ಪ ಗೌಡ್ಗಾವೆ ಅಂತೇಳಿ. ನಮ್ದು ಇಲ್ಲೇ ಸರ್ ಹುಲ್ಸೂರು, ಹುಲ್ಸೂರು ತಾಲೂಕ ಸರ್, ಹಾಂ, ಮತ್ತು ಬೀದರ್ ಡಿಸ್ಟಿಕ್ಕು.
ಅಚ್ಚಾ. ಹ್ಞೂ ಹ್ಞೂ ಓಕೆ.
ನಾವು ಮೊದಲು ಇದ್ರೊಳಗೆ ಹೊಲ ಅಂತೂ ಅದ ಸರ್, ಪರ್ ನಾವು ಮಾಡ್ತಿಲ್ಲ, ಬೇರೆಯವರಿಗೆ ಕೊಡ್ತಿದ್ದೇವೆ.
ಹಾಂ ಹಾಂ ವ್ಯವಸ್ಥೆ. ಹ್ಞೂ ಹ್ಞೂ ಅಚ್ಚಾ.
ಈ ಮಧ್ಯದಾಗ ಈಗ ಸ್ವಲ್ಪ ಎಲ್ಲ ನಾವು ಪಿಂಚನ್ಗೆ ಬಂದಂಗೆ ಬಂದು ಇಲ್ಲೇ ಹೊಲದಾಗ ಏನಪ್ಪ ಅಂದ್ರೆ ಏನರ ಮಾಡ್ಬೇಕಂತೇಳಿ ಸ್ವಲ್ಪ ಎಮ್ಮಿಗಳದು ಮಾಡಿದ್ದೇವೆ ಸರ್.
ಹಾಂ ಹಾಂ ಹ್ಞೂ
ಇವೆಲ್ಲ ಹರಿಯಾಣದಿಂದ ಎಮ್ಮಿ ತಂದಿದ್ದೀವಿ.
ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್ ಡೈರಿ ಫಾರ್ಮ್?
ಈ ಒಂದು ಮೂರು ವರ್ಷ ಆಯ್ತು ಸರ್, ಒಂದು ಮೂರು ವರ್ಷ ಆಯ್ತು ಸರ್.
ಹ್ಞೂ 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 ಹ್ಞೂ
ಮೊದಲು ಮೊದಲು ಸ್ವಲ್ಪ ನಾವು ಕೈ ಸುಟ್ಕೊಂಡೆವು, ಸ್ವಲ್ಪ ಎಮ್ಮಿಗಳು ತಂದಾಗ ಸಾಯೋದು ಹೋಗೋದು ಹೀಗೆಲ್ಲ ಸ್ವಲ್ಪ ಭಾಳ ಆಯ್ತು ಸರ್.
ಹ್ಞೂ ಹ್ಞೂ ಮೊದಲು ಎಷ್ಟು ದಿನದ ಸ್ಟಾರ್ಟ್ ಮಾಡೀರಿ?
ಈಗ ಪರವಾಗಿಲ್ಲ ಸರ್. ಸ್ವಲ್ಪ ಮೊದಲು ಒಂದು ಐದು ಎಮ್ಮಿಯಿಂದ ಸ್ಟಾರ್ಟ್ ಮಾಡಿದ್ದೇವೆ ಸರ್.
ಹ್ಞೂ ಹ್ಞೂ
ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಅವ ಸರ್. ಈ ಹಾಂ ಮುರ್ರಾವ ಸರ್.
ಇವು ಕಂಪ್ಲೀಟ್ ಮುರ್ರಾನೆ?
ಅದ್ರಾಗ ಒಂದು ಎರಡು ಮೂರು ಬೇರೆ ಅವ, ಮೀನಿ ಅಂಥೇಳಿ ಹಿಂಗೆಲ್ಲ ಅವ ಸರ್.
ಹ್ಞೂ ಹ್ಞೂ
ಒಂದು ಒಂದೂವರೆ ಲಕ್ಷ ತನಕ ಬಿದ್ದಾವ ಸರ್ ಅಲ್ಲಿಂದು.
ಹ್ಞೂ ಹ್ಞೂ
ಒಂದೊಂದು ಒನ್ ಟೈಮಿಗೆ ಮುಂಜಾನೆ ಸಂಜೆ ಕೂಡ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾವೆ ಸರ್.
ಹ್ಞೂ ಹ್ಞೂ
ಡೈಲಿ ಒಂದು ಎರಡು ನೂರು ಲೀಟ್ರ್ ಹಾಲು ಹೋಯ್ತಾವೆ ಸರ್.
ಹಾಂ ಸರ್.
ಹಾಲಿಗೆ ಸ್ವಲ್ಪ ರೇಟ್ ಕಮ್ಮದ ಸರ್, ಗೌರ್ಮೆಂಟ್ದವರು ಹಾಲಿಗೆ ರೇಟೇ ಕೊಡ್ತಾ ಇಲ್ಲ.
ಹೌದು.
ನಾವೇನು ಇವಕ್ಕೆ ಚಂದಿ ಹಾಕಿ ನೋಡ್ರಿ, ಚಂದಿ ಹಾಕಬೇಕು ಅವಕ್ಕೆಲ್ಲಕ್ಕ ಟಾನಿಕ, ಮಿನರಲ್ ಟಾನಿಕ್ ಅಂತೇಳಿ ಭಯ ಓಬಿ ನಾವು ಮಿನರಲ್ ಟಾನಿಕ್, ಇದು ಇದು ಮಿನರಲ್ ಮಿಕ್ಚರ್ ಸರ್, ಇಂಥ ಟಾನಿಕ ಪ್ರತಿಯೊಂದು ಸರ್.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಈಗ ಇವೆಲ್ಲ ಇದು ಚಂದಿ ಸರ್, ಇದು ಇದು ಹತ್ತಿ ಕಾಳದ ಚಂದಿ ಇವೆಲ್ಲ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಮಿನರಲ್ ಮಿಕ್ಚರ್ ಅಂತ ಪೌಡರ್ ಸರ್, ಇವೆಲ್ಲ ಅವಕ್ಕೆ ಹೆಲ್ತಿಗೆ ಚಂದ ಇರೋ ಸಟನ್ ಇದು ಸರ್,
ಹ್ಞೂ ಹ್ಞೂ ಅಚ್ಚಾ ಅಚ್ಚಾ. ಹ್ಞೂ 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 ಕ್ಯಾಲ್ಸಿಯಂ
ಕ್ಯಾಲ್ಸಿಯಂ ಸರ್.
ಕ್ಯಾಲ್ಸಿಯಂ ಸರ್ ಇದು.
ಪೌಡರು. ಹ್ಞೂ ಹ್ಞೂ
ಇವೆಲ್ಲ ಇಷ್ಟೆಲ್ಲ ಕೊಟ್ಟು ಇಟ್ಟೆಲ್ಲ ಮಾಡಿ ಹಾಲಿಗೆ ರೇಟ್ ಎಲ್ಲ ಅದಲ್ತೀರಿ ಸರ್, ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಐವತ್ತೈದು ರೂಪಾಯಿ ಸರ್ ರೇಟು.
ಹ್ಞೂ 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 ಹ್ಞೂ
ಹಾಂ
ಹ್ಞೂ
ಈಗ ಇಪ್ಪತ್ತು ಎಮ್ಮೆಗಳ್ದಾಗ ಎಷ್ಟು ಎಮ್ಮೆಗಳು ಹಾಲು ಕೊಡತ್ತವ ಸರ್?
ಹಾಂ ಸರ್, ಈಗ ಒಂದು ಹದ್ ಒಂದು ಹದಿನೈದು ಕೊಡ್ತಾವೆ ಸರ್. ಹಾಂ ಹದಿನೈದು ಕೊಡ್ತಾವೆ ಸರ್.
ಹದಿನೈದು ಕೊಡ್ತಾವೆ. ಉಳ್ದಿದ್ದೆಲ್ಲ ಲೋಡೆಡ್ ಅವ.
ಈಗ ಇವೆಲ್ಲ ಇವು ಗಬ್ಬ ಸರ್, ಒಂದು ಎರಡು ಇವು ಎರಡು ಮೂರು ಗಬ್ಬವ.
ಹ್ಞೂ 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 ಹ್ಞೂ
ಅದು ಕೋಣ ಅದ ಸರ್, ಹೀಟಿಗೆ ಅದು ಬಂದರೆ ಭೀ ಇದಾಯ್ತು ಅಂತ.
ಕ್ರಾಸಿಂಗ್ ಇಲ್ಲೇ ಮಾಡಿಸ್ತೀರಿ?
ಹಾಂ ನಾವೇ ಮಾಡಿಸ್ತೇವೆ ಸರ್, ಕ್ರಾಸಿಂಗ್ ನಾವೇ ಮಾಡಿಸ್ತೇವೆ.
ಹ್ಞೂ ಹ್ಞೂ
ಏನಾದರೂ ಬಂದ್ರೆ ಪ್ರಾಬ್ಲಮ್ ಇಂಜೆಕ್ಷನು ಅವಕ್ಕೆಲ್ಲವೇ ನಮ್ಮ ಭಯನೇ ಮಾಡ್ತಾರಲ್ಲ.
ಹ್ಞೂ ಹ್ಞೂ ಅಚ್ಚಾ ಅಚ್ಚಾ ಅಚ್ಚಾ.
ಹಾಂ ಎಲ್ಲ ಡಾಕ್ಟ್ರುಗಳಿಗೆ ಕೇಳ್ತೇವೆ, ಕೇಳಿ ಸ್ವಲ್ಪ ನಮಗೂ ಏನೂ ಅರ್ಥ ಆಗಲ್ಲಂದ್ರೆ ಅವ್ರಿಗೆ ಕೇಳ್ತೇವೆ, ಕೇಳಿ ಅವ್ರು ಹೇಳಿದ ಪ್ರಕಾರ ನಾವೇ ಮಾಡ್ತೇವೆ.
ಹ್ಞೂ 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 ಹ್ಞೂ
ಪ್ರತಿ ಸಲ ಡಾಕ್ಟ್ರುಗಳಿಗೆ ಕರ್ಸ್ಬೇಕಾದ್ರೆ ಆ ಡಾಕ್ಟ್ರುಗಳಿಗೆ ನಮ್ಮ ಭಯನ್ ಪಗಾರ ಏನೂ ಉಳಿತಾ ಇಲ್ಲ ಸರ್.
ಒಳ್ಳೆ ಒಳ್ಳೆ ಒಳ್ಳೆ.
ಯಾಕಂದ್ರೆ ರೇಟು ಹಾಲಿಗೆ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಇದ್ದಾರೆ ಪರವಾಗಿಲ್ಲ ಸರ್.
ಹಾಂ ಹಾಂ
ಇಪ್ಪತ್ತು ರೂಪಾಯಿ ನೀರು ಮಾರ್ತಾ ಇದ್ದಾರೆ ಸರ್.
ಹೌದೌದು, ಇಪ್ಪತ್ತು ರೂಪಾಯಿ ಕರೆಕ್ಟ್.
ಹಾಂ ಹಾಂ ಐವತ್ತು ಐವತ್ತೆರಡು ರೂಪಾಯಿ ಲೀಟ್ರ್ ಹಾಲು ಅಂದ್ರೆ ಹೆಂಗೆ ಇದೈತೆ ಸರ್ ನಮ್ಗೆ?
ಆಗಲ್ಲ ಆಗಲ್ಲ, ಕಷ್ಟ.
ಹಾಂ ಹೇಳ್ರಿ, ಐವತ್ತೆರಡು ರೂಪಾಯಿ ಐವತ್ಮೂರು ರೂಪಾಯಿ ನಡೆದವು ಸರ್.
ಪ್ಯೂರ್ ಹಾಲು ಫ್ಯಾಟ್ ನೋಡಿ ತೊಗೊಳ್ತಾರೆ ಸರ್.
ಫ್ಯಾಟ್
ಹ್ಞೂ
ಹಾಂ,
ನೋಡ್ತೋತಾರ ಸರ್, ಫೀವರ್ ಏನು ಮಾಡ್ಬೇಕು, ಏನು ಹೊಂಟದಲ್ತ್ರಿ.
ಹ್ಞೂ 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 ಕರೆಕ್ಟ್ ರೀ.
ಹಾಂ, ತಿಂಗಳಿಗೆ ಒಂದು ಲಕ್ಷ ಒಂದು ಲಕ್ಷವರೆ ಬರ್ತದೆ ಸರ್.
ಹ್ಞೂ ಹ್ಞೂ ಅದೇ ಅದೇ
ಅಂದ್ರೆ ಲಾಸ್ ಏನೂ ಇಲ್ಲ ಸರ್. ಅಂದ್ರೆ ಫಾಯ್ದಾ ಏಟ್ ಆಗ್ಬೇಕಾಗಿದ್ದು ಇಲ್ಲ.
ಅಷ್ಟಿಲ್ಲ.
ಇದ್ರೊಳಗೆ ನಾವು ಕಷ್ಟ ಬಿದ್ದರೆ ಲಾಸ್ ಏನಿಲ್ಲ ಸರ್.
ಹ್ಞೂ ಹ್ಞೂ
ಇದ್ರ ಮೇಲೆ ಭಕ್ತಿ ಇಟ್ಟು ಇದ್ರ ಮೇಲೆ ನಾವು ಮಾಡಿದೆವು ಅಂದ್ರೆ ಯಾವ್ದ್ರ ಲಾಸ್ ಇಲ್ಲ ಸರ್.
ಲಾಸ್ ಇಲ್ಲ,
ಇದೇ ಇಲ್ಲ, ಪ್ರತಿಯೊಂದು ಏನೇ ಮಾಡಿದ್ರು ಅದ್ರ ಮೇಲೆ ನಾವು ಅದ್ರ ಮೇಲೆ ಕಷ್ಟ ಬಿದ್ದು ಅದ್ರ ಸಂಗಟ ಇದು ಮಾಡ್ರೆ ನಮಗೇನು ಲಾಸ್ ಯಾವುದೂ ಇಲ್ಲ. ಪರ್ ಉಳಿಯಷ್ಟು ನಾವೇಟ್ ಕಷ್ಟ ಮಾಡತ್ತೋ ಅದ್ರ ಪ್ರತಿಫಲ ಉಳಿಯಷ್ಟು ಉಳಿತಾ ಇಲ್ಲ.
ಉಳಿತಾ ಇಲ್ಲ, ಅದಕ್ಕೆ ಸ್ವಲ್ಪ ದುಃಖ.
ಹ್ಮ್ ಈಗ ಅವ್ರಿಗೆ ಬಿಹಾರಿ ಅವ್ರಿಗೂ ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ಬೇಕು ಸರ್ ಪಗಾರ.
ಹ್ಞೂ ಹ್ಞೂ ಹ್ಞೂ
ದನಗಳಿಗೆ ಎಮ್ಮಿಗಳಿಗೆ ಎಲ್ಲ ಕೂಡಿ ಒಂದು ಐವತ್ತು ಅರವತ್ತು ಸಾವಿರ, ಒಂದು ಚಂದಿಗೆ ಅದು ಅಂತಂತ ಅರವತ್ತು ಸಾವಿರ ರೂಪಾಯಿ ಹೋಯ್ತಾವ ಸರ್.
ಎಷ್ಟು ಬರ್ತದೆ ಸರ್ ತಿಂಗಳಿಗೆ ಖರ್ಚು?
ಖರ್ಚೆ ಎಲ್ಲ ಕೂಡ ಒಂದು ಲಕ್ಷ ರೂಪಾಯಿ ಬರ್ತದೆ ಸರ್.
ಹಾಂ ಹಾಂ
ಒಂದು ಲಕ್ಷ ಒಂದು ಲಕ್ಷ ಮ್ಯಾಲೆ ಬರ್ತದೆ ಸರ್.
ಹಾಲು ಬೆಳಗ್ಗೆ ಎಷ್ಟು ತೆಗಿತೀರಿ ಸರ್, ಸಾಯಂಕಾಲ ಎಷ್ಟು ತೆಗಿ?
ಬೆಳೆ ಬೆಳೆಗೊಂದು ಅರವತ್ತು ಎಪ್ಪತ್ತು ಲೀಟ್ರ್ ಬರ್ತಾವೆ ಸರ್.
ಹ್ಞೂ
ಸಾಯಂಕಾಲ ಒಂದು ಅರವತ್ತು ಲೀಟ್ರ್.
ಹ್ಞೂ ಹ್ಞೂ
ಹ್ಞೂ ಒಂದು ಮಂತ್ಲಿ ಒಂದು ಎರಡು ಎರಡೂವರೆ ಹಂಗೆ ಬರ್ ಬರ್ತಾವೆ ಸರ್.
ಹ್ಞೂ ಹ್ಞೂ
ಎರಡು ಲಕ್ಷ ಎರಡೂವರೆ ಹಂಗೆ ಬರ್ತಾವೆ ಸರ್.
ಇವೆಲ್ಲ ಎಲ್ಲಿ ಸಪ್ಲೈ ಮಾಡ್ತೀರಿ ಸರ್ ಹಾಲೆಲ್ಲ?
ಇಲ್ಲಿ ಬ ಅವರೇ ಗಾಡಿ ಬಂಡಿ ಬರ್ತವೆ ಸರ್.
ಹ್ಞೂ ಹ್ಞೂ
ಅವ್ರು ಬಂದು ಅವರೇ ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ
ಕಂಟ್ರಿದವ್ರು ಇಲ್ಲೇ ಬರ್ತದೆ ಸರ್ ಗಾಡಿ ದಿನ.
ಕಂಟ್ರಿ ಅಂತ ಹೇಳಿ ಅವ್ರದ್ದು ಇದು ಸರ್, ಅವರೇ ಬರ್ತಾರೆ, ಅವರೇ ಬಂದು.
ಹ್ಞೂ ಹ್ಞೂ
ಇದನ್ನು ದನಗಳು ಚಂದಿನೇ ಸರ್.
ಹ್ಞೂ ಹ್ಞೂ
ಹ್ಞೂ ಇದು ದನಗಳ ಸಲಿನ ಚಂದಿ ಬರ್ತದೆ ಸರ್.
ಇದ್ರಾಗ ಏನೇನು ಹಾಕ್ತೀರಿ ಸರ್?
ಇದು ಬೀರ್ ವೇಸ್ಟೇಜ್, ಬೀರ್ ಏನು ತಯಾರುತ್ತೆ ಸರ್ ಅದ್ರ ವೇಸ್ಟೇಜ್ ಅಂತ ಇದು ಬರ್ತದೆ ಸರ್.
ಹ್ಞೂ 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 ಹ್ಞೂ
ಇದು ಹೆಚ್ಚಿಗೆ ಯೂಸ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಇದು ಯೂಸ್ ಮಾಡ್ತೀವಿ. ಬಾಕಿದ ಹತ್ತಿಕಾಳು ಚಂದಿ ಅವು ಎಲ್ಲ ಅವ ಸರ್ ಚೀಲಗಳು.
ಹ್ಞೂ ಹ್ಞೂ ಹ್ಞೂ
ಅವು ಅವನು ತಿಂಗಳಿಗೆ ಐವತ್ತು ಚೀಲ ಹೋಯ್ತಾವ ಸರ್.
ಅಚ್ಚಾ.
ಅವು ಇವು ಎರಡು ಮಿಕ್ಸ್ ಮಾಡಿ ಕೊಡ್ತೇವೆ ಸರ್.
ಹ್ಞೂ ಹ್ಞೂ
ಒಂದೊಂದಕ್ಕೆ ಮುಂಜಾನೆ ಒಂದು ಮೂರು ನಾಲ್ಕೈದು ಕೆ ಜಿ, ಸಾಯಂಕಾಲ ಒಂದು ಮೂರು ನಾಲ್ಕೈದು ಕೆ ಜಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇದು ಚಂದಿ ಏನೋ, ಇದು ಹೊಟ್ಟೆನಪ್ಪ ಅಂತಂದ್ರೆ ಹಸಿದು ಮತ್ತು ಒಣಗಿದು ಎರಡೂ ಮಿಕ್ಸ್ ಮಾಡಿ ಹದಿನೈದು ಕೆ ಜಿ ಪ್ರತಿಯೊಂದು ಎಮ್ಮೆಗಳಿಗೆ ಒಂದು ಹದಿನೈದು ಕೆ ಜಿ ಮೇವು ಹಾಕ್ತೇವೆ ಸರ್ ಎಲ್ಲ.
ಹ್ಞೂ ಹ್ಞೂ
ಇದು ಮುಂಜಾನೆ ಸಂಜೆಗೆ ಕೂಡಿ ಒಂದು ಹತ್ತು ಹನ್ನೆರಡು ಲೀಟ್ರ್ ಹಾಲು ಕೊಡ್ತೇವೆ ಸರ್.
ಹ್ಞೂ ಅಚ್ಚಾ ಅಚ್ಚಾ, ಹನ್ನೆರಡು ಲೀಟರ್.
ಹಾಂ ಹ್ಞೂ ಎಮ್ಮೆಗಳು
ಇದು ಎಷ್ಟು ಇರ್ಬೋದು ಸರ್ ಅದ್ರ ಕಾಸ್ಟ್?
ಕಾಸ್ಟ್ ಒಂದೂವರೆ ಬರ್ತದೆ ಸರ್.
ಒಂದೂವರೆ.
ಹಾಂ, ಒಂದು ಇಪ್ಪತ್ತು ಹಂಗೆ ಅಲ್ಲಿ ಅಲ್ಲಿ ಸಿಗ್ತಾವೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿಂದ ತರ್ಲಾಕ ಮಾಡಾಕ ಅಂತಂದ್ರೆ ಒಂದೂವರೆ ತಕ ಇಲ್ಲಿ ನಮಗೆ ಬಂದು ಟ್ರಾನ್ಸ್ಪೋರ್ಟು ಅವೆಲ್ಲ ಕೂಡಿ ಒಂದೂವರೆ ಲಕ್ಷ ತಕ ಬೀಳ್ತಾವೆ ಸರ್.
ಹ್ಞೂ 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 ನೀವು ಹೋಗಿ ಓನಾಗಿ ಹೋಗಿ ನೀವು ಅಲ್ಲಿ ಚೆಕ್ ಮಾಡ್ತೀರಿ?
ಹ್ಞೂ ಹಾಂ, ನಾವು ಹೋಯ್ತೇವೆ ಸರ್. ಅಲ್ಲಿ ಒಬ್ರು ಬೇರೆಯವರು ಪರಿಚಯ ಇದ್ದವ್ರು ಇರ್ತಾರ, ನಮ್ಮ ಸಂಗಟ ನಮ್ಮ ಭಯವನ್ನು ಕರ್ಕೊಂಡು ಹೋಯ್ತೇವೆ ಸ್ವಲ್ಪ ಎಮ್ಮೆಗಳ್ನು ಇದು ಮಾಡ್ಕೊಂಡು ಹೋಗ್ಲಾಕ ಅಂದ್ರೆ ಅವ್ರಿಗೂ ತಿಳಿತು ಅಂತೇಳಿ ಕರ್ಕೊಂಡು ಹೋಯ್ತೇವೆ, ನೋಡಿ ತೊಗೊಂಡು ಬರ್ತೇವೆ ಸರ್.
ಹಾಂ ಹಾಂ ಹ್ಞೂ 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 ಅಲ್ಲೇನು ಚೀಟಿಂಗ್ ಅದು ಆ ಥರ ಏನಾಗಲ್ಲ ರೀ?
ಆಗ್ತಾವ ಸರ್, ಆಯ್ತಾವ್ ಚೀಟಿಂಗ್ ಆಗ್ತಾವ, ಮಾಡೋರಿಗೆ ಮಾಡ್ತಾರೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅದೇ ಈಗ ಬ ಬ ನಮ್ಮ ನಮ್ಮ ಭಯ
ಅವ್ರು ಇಷ್ಟು ಕೊಡ್ತಾರಲ್ಲ ಸರ್, ಅದು ಇಷ್ಟು ಕೊಟ್ಟಿದ್ದಕ್ಕೆ ಅವ್ರು ಬೆನಿಫಿಟ್ ತೊಗೊಂಡೇ ಕೊಡ್ತಾರೆ
ಅವ್ರಿಗೂ ಐದು ಹತ್ತು ಸಾವಿರ ರೂಪಾಯಿ ಕಮಿಷನ್ ತೊಗೋತಾರೆ ಸರ್.
ಹಾಂ ಹಾಂ ಹ್ಞೂ
ನಮ್ಮ ನಮ್ಮ ಒಂದು ಎಮ್ಮಿಗೆ ನಂಬಲ್ಲ ಐದು ಸಾವಿರ ತೊಗೋತಾರೆ, ಅವ್ರ ಹತ್ತಿರ ಐದು ಸಾವಿರ, ಹತ್ತು ಸಾವಿರ ರೂಪಾಯಿ ಅವ್ರ ಕಮಿಷನ್ ತೊಗೋತಾರೆ ಸರ್.
ಹ್ಞೂ ಹ್ಞೂ ಅದು ನಿಮಗೆ ಅನುಭವ ಅದಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಅನುಭವ ಅಂದ್ರೆ ಸರ್ ಈಗ ಒಂದು ಮೂರು ವರ್ಷ ಹಿಡಿದು ನಾವು ಕೈ ಸುಟ್ಕೊಂಡಿದ್ದೀವಿ ಸರ್ ಮೊದಲು.
ಹ್ಞೂ ಹ್ಞೂ
ನಮಗೂ ಎಲ್ಲ ತಿಳಿಯಲ್ದೋಕ ಎಲ್ಲ ಇದಾಗಿ ಸ್ವಲ್ಪ ಈ ಕರಿ ಒಂದೆರಡು ಎಮ್ಮಿಗಳು ಮೊದಲು ಬಂದಿವೆವ, ಅವಕ್ಕೆ ಪರ್ಫೆಕ್ಟ್ ಮುರ್ರಾ ಅಲ್ಲಿವು ಒಂದೆರಡು ಎಮ್ಮಿಗಳು ಇದ್ರೊಳಗೆ.
ಅಚ್ಚಾ. ಹಾಂ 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 ಹಾಂ
ಅವು ನಮಗೂ ತಿಳಿಯಲ್ದಕ್ಕ ಮೊದಲು ಹಿಂಗೆ ಆಗಿವು ಅಂಬಲ್ರೇಕ.
ಹ್ಞೂ ಹ್ಞೂ
ಈಗ ಹಿಂದೆ ಹಿಂದಿಂದು ನಮಗೂ ಖುದ್ದು ಎಲ್ಲನೇ ತಿಳಿತಾವ. ಅದ್ರ ಬಾಲ ಹೆಂಗಿದ್ದಾರ, ಅದು ಹೆಂಗಿದ್ದಾರ, ಎಮ್ಮೆ ಹೆಂಗಿರ್ಬೇಕು, ಅದ್ರದ್ದು ಕೆಚ್ಚಿ ಆ ಥರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ ಒಂದು ಸ್ವಲ್ಪ ಲಾಸೇ ಆಗ್ಯದ ಸರ್, ಎಲ್ಲ
ಹ್ಞೂ
ಫಸ್ಟ್ ಫಸ್ಟ್ ಸ್ವಲ್ಪ ನಮಗೆ ಥೋಡೆ ಇದಾಯ್ತು ಸರ್, ಈಗ ಪರವಾಗಿಲ್ಲ.
ತುಂಬಾ ಲಾಸ್.
ಇಷ್ಟು ಎಮ್ಮೆಗಳ್ದಾಗ ಹೈಯೆಸ್ಟ್ ಹಾಲು ಕೊಡೋದು ಯಾವ್ದು ಸರ್?
ಈಗ ಹೈಯೆಸ್ಟ್ ಹಾಲು ಕೊಡೋದು ಇದು ನೋಡ್ರಿ ಸರ್, ಕಿಲ್ ಕುಂತಿದ್ದು. ಹಾಂ ಹಾಂ ಅದು ಡೈ ಹದಿನಾರು ಲೀಟ್ರ್ ಹಾಲು ಕೊಡ್ತದೆ ಸರ್, ಹದಿನಾರು ಹದಿನೆಂಟು ಲೀಟ್ರ್ ಹಾಲು ಕೊಡ್ತದೆ.
ಇದು ಕುಂತಿದ್ದು. ಹ್ಞೂ ಹ್ಞೂ
ಆ ಕಡಿದ್ನು ಕೊಡ್ತದೆ
ಹ್ಞೂ ಹ್ಞೂ
ಆ ಕಡಿಮೆನೂ ಕೊಡ್ತಾ, ಇದು ಎಲ್ಲ ಎಷ್ಟು ಜೋಳ ಜೋಳ ಹದಿನೆಂಟು ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತದೆ ಸರ್.
ಸರ್, ಅದ್ರ ಬಾಲ ಇದು ಹೈಯೆಸ್ಟ್.
ಹ್ಞೂ ಹ್ಞೂ
ಹ್ಞೂ ಭಾಳ ಶಾಂತಿ ಮತ್ತು.
ಕೆಲವು ಜನ ಪ್ಯಾಕೆಟ್ ಮಾಡಿ ಸಪ್ಲೈ ಮಾಡ್ತಾರಲ್ಲ ಸರ್, ಆ
ಹಾಂ ಸರ್, ಅದನ್ನು ಭಾಳ ಇದು ಅದ ಸರ್. ಅದ್ರದಿಂದ ಬೊಕೊಳ್ ಬೆನಿಫಿಟ್ ಐತೆ ಸರ್.
ಹ್ಞೂ
ಪಾಕೆಟ್ ಮಾಡಿ ನಾವು ಮಾಡ್ರೆ ಭಾಳ ಚಲೋ ಐತದ. ಮನೆಗಳಿಗೆಲ್ಲ ಹುಡ್ಕೊಂಡು ನ್ಯಾಚುರಲ್ ನಾವು ಒಳಗೆ ಏನು ಇದು ಇಲ್ಲಪ್ಲೆ ನ್ಯಾಚುರಲ್ ಹಾಲು ಹಾಲು ಕೊಡ್ತೀವಿ ಅಂದ್ರೆ ನಡೀತದೆ ಸರ್, ಮಾಡ್ಬೋದು.
ಹ್ಞೂ
ಅದೇ ಈಗ ಮುಂದೆ ಒಂದು ಥೋಡೆ ದಿವಸದಾಗ ಅದೊಂದು ಸ್ವಲ್ಪ ಮಷಿನರಿ ತಂದು ಪ್ಯಾಕೆಟ್ ಮಾಡಿ ಮನೆ ಮನೆಯವ್ರಿಗೆ ಕೇಳಿ ಅದು ಒಂದರ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ರೇಟ್ ಹೋಯ್ತಾವೆ ಸರ್.
ಹ್ಞೂ ಹ್ಞೂ ಹೋಯ್ತು.
ಇವರು ಒಯ್ಯೋರು ಏನಪ್ಪ ನಮಗೆ ಐವತ್ತು ಐವತ್ತೈದು ರೇಟ್ ಕೊಡ್ಲತ್ತಾರ ಸರ್. ಅದು ನಮ್ಮ ಪಡ್ತಲ್ಲಿ ಬೀಳಲ್ಲ ಹೋಗ್ಯದ.
ಹ್ಞೂ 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 ಹ್ಞೂ
ಅದ್ರ ಸಲಿಂದು ಈಗ ಮುಂದೆ ಅದು ಒಂದು ಮಷಿನ್ ತಂದು ಪಾಕ್ ಪ್ಯಾಕೆಟ್ ಮಾಡಿ ಅವು ಮನೆ ಮನೆಗೆ ಸ್ವಲ್ಪ ಕಷ್ಟ ಬಿದ್ದು ಮನೆ ಮನೆ ಕೊಟ್ಟು ಒಂದು ಥೋಡೆ ದುಡ್ಡು ಹೆಚ್ಚಿಗೆ ಬರ್ತದೆ ಸರ್.
ಹ್ಞೂ ಹ್ಞೂ
ಆ ಕಷ್ಟ ಬಿದ್ದಕ್ಕೆ ಬರ್ತದ, ಹಾಗೆ ಮಾಡಬೇಕು. ಆಯ್ತು, ಮನೆದವ್ರಿಗೆ ಭೀ ನ್ಯಾಚುರಲ್ ಹಾಲು ಸಿಗ್ತಾವೆ ಸರ್, ಒಳ್ಳೆ ಹಾಲು.
ಹೌದು ಹೌದೌದು.
ಇವು ಪ್ಯಾಕೆಟ್ ಹಾಲು ತೊಗೊಂಬದು ಎಲ್ಲ ಮಿಕ್ಸ್ ಹಾಲ, ಪ್ಯಾಕೆಟ್ದಾಗ ಎಂಥದ್ದು ಭೀ ಮಾಡಿ ಕೊಡ್ತಾರೆ ಮನೆಯವ್ರಿಗೆ.
ಹ್ಞೂ ಹ್ಞೂ ಹೌದು.
ಅದು ಮನೆಯವ್ರಿಗೂ ಕಷ್ಟ. ಈ ನಂಬಲ್ಲಿ ಅಂದ್ರೆ ಸ್ವತಃ ಬಿಲ್ಕುಲ್ ಕ ನ್ಯಾಚುರಲ್ ಹಾಲು ನಾವು ಕೊಟ್ಟು ಅಂದ್ರೆ ಯಾರು ಬೇಕಾದರು ಅವ್ರು ಒಂದ್ಸ ಒಂದು ತಿಂಗಳು ಪಂದ ಹದಿನೈದು ದಿನ ಇಪ್ಪತ್ತು ದಿನ ನೋಡ್ತಾರೆ ಸರ್.
ಹ್ಞೂ
ನೋಡಿದ್ಮೇಲೆ ಪರ್ಫೆಕ್ಟ್ ಇದ್ಮೇಲೆ ತೊಗೊಂಡೇ ತೊಗೋತಾರೆ, ಏನು ರೇಟ್ ಕೊಟ್ಟರು ಭೀ ತೊಗೋತಾರೆ. ನಾವು ಎಪ್ಪತ್ತು ಕೊಳ್ಳಿ ಎಂಬತ್ತು ಅಂದ್ರೂ ಕೊಡ್ತಾರೆ ಸರ್.
ಕರೆಕ್ಟೇ ಕರೆಕ್ಟೇ ಸರ್.
ಹಾಲು ಒಳ್ಳೇದಿದ್ಮೇಲೆ ಕೊಟ್ಟೆ ಕೊಡ್ತಾರೆ. ಪರ್ಫೆಕ್ಟಾಗಿ ನಾವು ಕೊಟ್ಟೆ ಅಂದ್ರೆ ರೇಟ್ ಕೊಡ್ತಾರೆ ಸರ್. ಅದಕ್ಕೆ ಹಾಗೆ ಮಾಡ್ಬೇಕು.
ಸರ್, ಕೆಲವು ಜನ ಓನ್ ಪ್ರಾಡಕ್ಟ್ ಮಾಡಿ ಮಾರ್ತಾರಲ್ಲ, ಆ ಥರ ನೀವು ಏನನ ಮಾಡೋ
ಮುಂದೆ ಮುಂದೆ ಅದೇ ನಮ್ಮನ್ನ ಮಾಡ್ಬೇಕಲ್ಲತ್ತೇವೆ ಸರ್.
ಈಗ ಅದನ್ನೇ ಮಾಡ್ಬೇಕಂತೇಳಿ ವಿಚಾರ ಅದ ಸರ್. ಈಗ ಸ್ವಲ್ಪ
ಹ್ಞೂ
ಗೋರ್ಮೆಂಟ್ದು ಸ್ವಲ್ಪ ಅಲ್ಲ ಅದ್ರದ್ದೆಲ್ಲ ಈಗ ಸ್ಟಾರ್ಟ್ ಮಾಡಿದೇವೆ ಸರ್.
ಒಂದು ಒಂದು ಈಗ ಇದೇ ಇನ್ನೂ ಇಷ್ಟು ದಿವ್ಸ ಸತಾಸ್ಲತ್ತಿತ್ತು. ಹಾಂ.
ಹದಿನೈದು ಇಪ್ಪತ್ತು ಆಗ್ಯಾವ. ನಮ್ಮದು ಆಶಯದ ನೂರು ಎರಡು ನೂರು ಮಾಡ್ಬೇಕಂತೇಳಿ.
ಹ್ಞೂ ಹ್ಞೂ
ಹಂಗಾಯ್ತಂದ್ರೆ ಗೋರ್ಮೆಂಟಂದು ಅವ್ರ ಗೋರ್ಡಿಂದು ಅದು ಲೈಸೆನ್ಸ್ ಇದು ಮಾಡಿಕೊಂಡು ಅದ್ರದ್ದು ಏನು ಪ್ರೊಸೀಜರ್ ಅದ ಅದೆಲ್ಲ ಮಾಡಿಕೊಂಡು ಪ್ಯಾಕಿಂಗ್ ಮಾಡಿ ಅದು ಹಾಫ್ ಲೀಟ್ರದು, ಲೀಟ್ರದು, ಪಾವು ಲೀಟ್ರದು ಆ ಥರ ಮಾಡಿ ಮಾಡ್ರೆ ನಮಗೆ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗ್ತದೆ ಸರ್.
ಹ್ಞೂ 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 ಹ್ಞೂ
ಡಬಲ್ ಬೆನಿಫಿಟ್ ಸಿಗ್ತದೆ ಸರ್ ಅದ್ರೊಳಗೆ. ಅದು ಹಾಗೆ ಮಾಡ್ಬೇಕಂತದ ಸದ್ಯ ನಡೆದು ಸರ್. ಇನ್ನ ಸ್ಟಾರ್ಟ್ದಾಗಿದ್ದು ಜರ ಜರ ಮೂವ್ ಆಗಾರ ಅಂತೇಳಿ ಒಂದೇ ಸಲ ಸ್ವಲ್ಪ ಬ್ಯಾಂಕಿನವ್ರಿಗೂ ಲೋನ್ ಸ್ವಲ್ಪ ಏನಾರ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೆವು. ಆ ಕರೆಕ್ಟ್ ಮಾಡೋರಿಗೆ ಲೋನ್ ಕೊಡಲ್ಲ ಸರ್ ಅವರು.
ಹ್ಞೂ ಹ್ಞೂ ಕೊಡಲ್ಲ ಕೊಡಲ್ಲ ಸರ್.
ಅದು ಕರೆಕ್ಟ್.
ಅದು ಯಾರಿಗೆ ಕೊಡ್ತಾರೆ ಸರ್? ಆ ಲೋನ್ ತೊಗೊಂಡು ಸುಮ್ ಯಾರ್ದೋ ಎಮ್ಮಿಗಳು ತೋರಿಸಿ, ಬೇರೆಯವ್ರ ಎಮ್ಮಿ ತೋರಿಸಿ ಅವ್ರು ಲೋನ್ ತೆಗಿತಾರ.
ಯಾರು ಮಾಡ್ತಾರ ಅವ್ರಿಗೆ ಕೊಡ್ತಾರೆ ಸರ್ ಅವ್ರು. ಹಾಂ,
ಅದ್ರ ಬಾದ ಅವ್ರ ಬಲ್ಲಿ ಎಮ್ಮಿನೂ ಇರಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ನಾವು ಕಷ್ಟ ಬಿದ್ದು ಮನೆ ದುಡ್ಡು ಅದು ಇದು ನಮ್ಮ ಗೋಲ್ಡ್ ಎಲ್ಲ ಬ್ಯಾಂಕಿನಾಗ ಇಟ್ಟು ನಾವೆಲ್ಲ ಇಟ್ಟೆಲ್ಲ ಮಾಡಿದೆವು, ನಮಗೆ ಲೋನ್ ಕೊಡು ಅಂದ್ರೆ ನಮಗೆ ತಿರುಗಿಸ್ತಾರ.
ಹ್ಞೂ
ನಮ್ದು ಒಂದ್ಸಲ ನೋಡ್ಯಾರ ಹೋಗಟ್ ಬರ್ರಿ ಅಂದ್ರೂ ಇನ್ನ ಇಜ್ಜಿಟ್ ಕೊಟ್ಟಿಲ್ಲ ಮ್ಯಾನೇಜರ್ ಸರ್.
ಇನ್ನು ಎಷ್ಟು ಸಲ ಹೇಳ್ತೇವೆ ಬಂದು ನೋಡ್ರ ಹೋಗ್ರಿ ಅಂತೇಳಿ,
ಹಾಂ, ಅದನ್ನು ಹೇಳಿದ್ದೇವೆ ಸರ್ ಹೋಗಿ.
ಹ್ಞೂ ಹ್ಞೂ
ಅವ್ರು ಬಂದು ನೋಡೋಗಲ್ಲ.
ಹಾಂ, ನೋಡ್ರ
ಹ್ಞೂ
ಅಂದ್ರೆ ನಿಜ ನಿಜಾಯಿತಿದಿಂದ ಮಾಡೋರಿಗೆ ಗೌರ್ಮೆಂಟ್ನವ್ರು ಲೋನ್ ಕೊಡಲ್ಲ ಸರ್.
ಹೋಗಟ್ ಬರ್ರಿ ಅಂತ ಕರ್ದಿದ್ದೇವೆ, ಒಟ್ಟು ಬಂದೇ ಇಲ್ಲ ಅವ್ರು.
ಕೊಡಲ್ಲ, ಸುಳ್ಳು ಹೇಳಿ ತಪ್ಪು ಮಾಡಿ ಕೊಡ್ತಾರೆ.
ಹಾ,
ಹಾಂ, ಹಾಗೆ ಮಾಡ್ತಾರೆ ಸರ್.
ಬ್ಯಾಂಕ್ ಮ್ಯಾನೇಜರ್ ಅವ್ರದೆಲ್ಲ ದುಡ್ಡು ತಿಂದು ಅವರು ನಮಗೆ ಇದು ಮಾಡ್ತಾ ಇಲ್ಲ ಸರ್.
ಹ್ಞೂ,
ಹ್ಞೂ.
ಇಲ್ಲಾಂದ್ರೆ ಈಗ ಫಾಲ್ತು ಮಾಡಲ್ದವ್ರಿಗೆ ಕುಳ್ಳತ್ತಾರ, ನಾವು ನಿಜ ಈಗ ಮಾಡೋರಿಗಿಲ್ಲ. ಈ ಪ್ರಾಬ್ಲಮ್ ಅದ.
ಅವ್ರೊಂದು ಥೋಡೆ ಹೆಲ್ಪ್ ಮಾಡ್ರು ಅಂದ್ರೆ ನಮ್ದು ಇಷ್ಟು ಹಾಕ್ರಿ, ಇನ್ನ ಮತ್ತೆ ದೊಡ್ಡದಾಗ್ತದೆ.
ಇನ್ನೂ ಒಂದು ನಲ್ವ ಇನ್ನೂ ಒಂದು ಇಪ್ಪತ್ತಂದ್ರೆ ನಲ್ವತ್ತೈ ಐದು ಎಕರೆ ಹುಲ್ಲು ಹಚ್ಚಿನಿ ಸರ್ ಈಗ ಟೋಟಲ್.
ಈಗ ಆಲ್ರೆಡಿ ಐದಾರು ಎಕರೆ ಹುಲ್ಲಿದೆ ನಮ್ಮ ಹತ್ರ. ಹಾಂ
ಫುಲ್ ನಿಮ್ಗೆ ಕಮ್ಮಿ ಇಲ್ಲ.
ಹಾ, ಯಾಕೆ ದನಗಳಿಗೆ ಸೇಫ್ಟಿ ಇಟ್ಟಿದ ಮೇಕೆ ಎಲ್ಲ ಇದಾಯ್ತು ಅಂತೇಳಿ ಹುಲ್ಲು ಐದು ಎಕರೆ ಹುಲ್ಲು ಹಚ್ಚಿನಿ ಸರ್.
ಹಾಂ, ಹುಲ್ಲಿನ ಕಮ್ಮಿ ಇಲ್ಲ ಸರ್ ನಮಗೆಲ್ಲ.
ಈ ವರ್ಷ ಒಂದು ಎಕರೆ ಕಬ್ಬೆ ಮಿಕ್ಸ್ ಮಾಡಿ ಹಾಕೀನಿ ಸರ್.